ಮಡ್ಸಾಗರಕ್ಕೆ ದೊಡ್ಡ ಮೀನುಗಾರ. Welcome back to my another video. ಇವತ್ತು ನಾನು ನಮ್ಮ ಮಡ್ಸಾಗರದ ಹತ್ರ ಇದ್ದೀನಿ. ವಾವ್, ಅಲ್ಲಿ ನೋಡಿ ಒಂದು ನವಿಲು ಜಸ್ಟ್ ಪಾಸ್ ಆಯಿತು. ಕಾಣಿಸ್ತಿದೆಯಾ ನವಿಲು? ಸೊ ಇವತ್ತು ನಮ್ಮ ಹುಡುಗರು ಏಡಿ ಹಿಡಿಯೋಣ ಅಂತ ಹೇಳೋದು. ಈಗ ಮಳೆ ಎಲ್ಲ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಹಳ್ಳದಲ್ಲಿ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಏಡಿ ಹಿಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಬನ್ನಿ ಅಣ್ಣ ಏಡಿ ಹಿಡಿಯೋಣ ಅಂತ ಹೇಳ್ತಿದ್ರು. ಸೊ ಇವತ್ತು ನಾವು ಅಲ್ಲಿಗೆ ಹೋಗಿ ನಮ್ಮ ಹುಡುಗರು ಯಾವ ಥರ ಏಡಿ ಹಿಡಿತಾರೆ ಅಂತ ನೋಡೋಣ ಬನ್ನಿ. ಇದು ನೋಡಿ ನಮ್ಮ ಮಡ್ಸಾಗರ ಚರ್ಚು, ಎಷ್ಟು ಚೆನ್ನಾಗಿದೆ ಅಲ್ಲ ಚರ್ಚು. ನಮ್ಮ ಹುಡುಗರು ಏಡಿ ಹಿಡಿಯೋಕ್ಕೆ ಟ್ವೈನ್ ಬೇಕು ಅಂದರು, ಇಲ್ಲ ಯಾವ್ದಾದ್ರು ಒಂದು ಅಂಗಡೀಲಿ ತಗೋಗೋಣ. ಓಡೋ ಅಣ್ಣ, ಒಂದು 10 ರೂಪಾಯಿ ಟ್ವೈನ್ ಕೊಡಿ. ಟ್ವೈನ್ ಇಲ್ಲ ಎಲ್ಲಿ ಸಿಗುತ್ತೆ? ಜೋಸಫ್ ಅಣ್ಣ ಅಂಗಡಿ ಇದಲ್ವಾ?
ಯೂಟ್ಯೂಬ್ಗೆ ಹಾಕಿ ಎಲ್ಲಿ ಸಿಗುತ್ತಂತ ಗೊತ್ತಾಯ್ತು.
ಯಾಕಣ್ಣ ಪ್ರಶಾಂತ ದತ್ತ ಬರ್ರ ಬಂಡೆ ಓಲ್ ತಿಕ್ಕು
ನಾವು ಟೌನ್
ಫೋನ್
ದಾನೆ
ಡೆಂಜಿ ಪತ್ತೊಂದಿಲ್ಲ ಗಂಚ ಗೋವಾ ಅಲ್ಲಿ ಪತ್ತಗ ಪೋಯಿನ್ ಪಂಡೇರ ಹಾಂ ಉಂಡು.
ಓಲು ಒಂದೇನಾ ಕ್ಯಾಮ್ರಾ ರನ್ನಿಂಗ್ ಉಂಡಾ?
ಸರಿ ತೂಕ ಎಡೆ ಪನ್ಪೆ. ಟ್ರೈನ್ ಇದೆಯಾ?
ಇಲ್ಲ.
ಇಲ್ವಾ? ಒಂದೆರಡು
ಖಾಲಿ ಆಗುತ್ತೆ.
ಚಿಕ್ಕದಿಲ್ವಾ? ಯಾವುದು ಒಂದೆರಡು ಸಿಕ್ಕರೂ ಸಾಕಿತ್ತು.
ಉಂಟು.
ಸದ್ಯಕ್ಕೆ ಕೊಡಿ. ಇನ್ನೊಂದು ಇದೆಯಾ ಈ ಥರದ್ದು ಏನಾದ್ರು? ಹಗ್ಗ ಈ ಥರದ್ದು ದಾರ, ಈ ಪ್ಲಾಸ್ಟಿಕ್ ದಾರ ಇದೆಯಲ್ಲ ಆ ಥರ.
ಹ್ಞೂ.
ಸಾಕಾ? ಉದ್ದ ಇಲ್ಲ, ಇಷ್ಟೇ ಇರೋದಾ?
ಅಷ್ಟೇ ಇರೋದು.
ಎಷ್ಟಿದೆ ಕೊಡಬೇಕಾ?
ಅದೇನು ಬೇಡ ಅದಕ್ಕೆ.
ಬೇಡ, ಅದೇ ಏಡಿ ಹಿಡಿಯೋಕ್ಕೆ ಅಂತ ಅದಕ್ಕೆ ಸಾಕು. Thanks. ಇದೆಯಾ? ಇಷ್ಟ ಇಲ್ಲ ಅಲ್ಲ?
ಇಲ್ಲ.
ಹಾಂ, ಸದ್ಯಕ್ಕೆ ಇಷ್ಟೇ ಸಿಕ್ಕಿದ್ದು, ಸಿಕ್ಕಿದ್ದನ್ನೇ ಅಡ್ಜಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋಣ. ಇದೇ ನಮ್ಮ ಮಡ್ಸಾಗರದ ಸೇತುವೆ. ನಮ್ಮ ಹುಡುಗರೆಲ್ಲ ಇಲ್ಲೇ ಅವರೇ. ನೋಡೋಣ ಹೆಂಗೆ ಏಡಿ ಎಲ್ಲ ಹಿಡಿತಾರೆ ಅಂತ. ಓಹೋ, ಮೀನು fresh. Hi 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 bro.
Tyre change ಮಾಡ್ಸಿದ್ರಾ?
ಹಿಂದ್ಗಡೆದು change ಮಾಡ್ತಾರೆ, ಮುಂದ್ಗಡೆದು ಅವತ್ತೇ ಚೇಂಜ್ ಮಾಡ್ತಿದ್ವಲ್ಲ
ಕಮ್ಮಿ ಇದೆ ಮುಂದೆದು.
ಅಷ್ಟೇ. ಹಾಂ, ರೆಕಾರ್ಡಿಂಗಲ್ಲಿದೆ ಪ್ರಶಾಂತ. ಎಲ್ಲಿ ನಿಲ್ಸೋಣ ಗಾಡಿಯ? ಆಹಾ, ಫುಲ್ ರೆಡಿ ಏಡಿ ಹಿಡಿಯೋಕ್ಕೆ. ಟ್ವೈನ್ ಎಲ್ಲ ಸಿಗಲಿಲ್ಲ ಅಲ್ಲ, ಅಜ್ಜಿ ಕೈಲಿ ಒಂದಿಷ್ಟು ಇಸ್ಕೊ ಬಂದೆ.
ಕೆಳಗೂ ಸಿಕ್ಕಿಲ್ವಾ?
ಇಲ್ಲ, ಎರಡು ಕಡೆನೂ ಇಲ್ಲ.
ಹಾಂ, ಅನೇಕ ಬಂದು
ಚಿಕ್ಕ ವಯಸ್ಸಲ್ಲಿ ಬೇಸಿಗೆಗಾಲದಲ್ಲಿ ರಜೆ ಟೈಮಲ್ಲಿ ಎಲ್ಲ ಹಳ್ಳಕ್ಕೆ ಇಳಿದ್ಬಿಟ್ಟು ಮೀನು ಏಡಿ ಎಲ್ಲ ಹಿಡಿತಿದ್ವಿ. ಈಗ ದೊಡ್ಡವರಾದ್ಮೇಲೆ ಇದಕ್ಕೆಲ್ಲ ಟೈಮೇ ಇಲ್ಲ. ಸೊ ನೋಡೋಣ ಬನ್ನಿ ಇವತ್ತು ಯಾವ ರೀತಿ ಇರುತ್ತೆ ನಮ್ಮ ಹುಡುಗರು ಮೀನು ಹಿಡಿಯೋದು ಏಡಿ ಹಿಡಿಯೋದೆಲ್ಲ. ಇದೇ ನೋಡಿ ಹಳ್ಳ. ಸೊ ಇಲ್ಲಿ ನೋಡಿ, ಈ ಥರ ಒಂದು ಕೋಲಿರುತ್ತೆ. ಕೋಲಿಗೆ ತುದಿಗೆ ಬೋಟಿ ಕಟ್ಟಿರ್ತಾರೆ, ಈ ಥರ ಕೋಳಿ ಬೋಟಿ, ಈ ಥರ ಕೋಳಿ ಬೋಟಿ ಕಟ್ಟಿರ್ತಾರೆ. ಅದನ್ನ ಫುಲ್ಲು ಆ ಏಡಿ ಹಿಡ್ಕೋಬೇಕು. ಇದ್ರ ಸ್ಮೆಲ್ಲಿಗೆ ಏಡಿ ಬಂದು ಇದನ್ನ ಹಿಡ್ಕೊಳ್ಳುತ್ತೆ. ನೀರಿನ ಪ್ರೆಷರು ತುಂಬ ಜಾಸ್ತಿ ಇರೋದ್ರಿಂದ ಸೊ ಮೇಲ್ಗಡೆ ಎತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವರೇ ಹೋಗಿ ಈಗ ಕೈ ಹಾಕಿ ಹಿಡಿಯುವ ಪ್ರಯತ್ನ ಒಂದು ಮಾಡ್ತಾ ಇದ್ದಾರೆ. ನೋಡೋಣ ಸಿಗುತ್ತಾ ಏನು ಅಂತ. ನಾಗಿ
ಹಸರೆ ಹಸರೆ ಓಸರೆ ಓಸರೆ ಸಂಚ ಗಾಣಕ ಅಡ್ಕಣ ಕದ್ನಾಕ ತೆಸಿಂತಾನೆ
<laughs>
ಹೊಸ ಹೊಸ
ತೆತ್ತು ಓಡ್ಲ ಬರಿದಲ್ಲಾಗಿ.
ಲವ್ವೇ ಲವ್ವೇ ಏ ಏ ಮುಟ್ಟಿತ್ತಾಸ ಏ ಏ ಏ ಅಠೇಕ್ ಏಕಾತ ಅಂತ ಕೇಳೋಣಕ ಸಂಸೆತ್ತ
ಕೈ ಹಸ ಮಾಡತ್ತು ಗೊತ್ತು ನಂಗೆ.
ನಿಧಾನ ಎತ್ತ, ನಿಧಾನ ಎತ್ತ,
ಹಣ ಅಷ್ಟಾಳ ಇದೆ ಎಲ್ಲ
ಸೆಕೆಲ್ ಬಗ್ಗರೆ ಸೆಕೆಲ್ ಬಗ್ಗರೆ ಸೆಕೆಲ್ ನೋಡಲ್
ನಿಧಾನ ಎತ್ತಾವ ನೀನು.
ಎತ್ತಿ ಸ್ವಲ್ಪ
ಎತ್ತು ಮೇಲೆ ನಿಧಾನ.
ಉಕುಲ್ ಸಂಕ ಉಕುಲ್ ದಟ್ಟು
ಓಹೋ,
ದಟ್ಟ ಬೀಡಿ
ಬೀಡಿ ಅಲ್ಲ, ಮೀನು ಹಿಡಿ ಅಂದ್ರೆ ಬೀಡಿ ಅಂತೆ. ಹಾ ಸೂಪರ್. ನೈ
ಸಂಗನಾಗಿ ಮೆಳ್ತಾ ಮಾಡೋಣ.
ಪ್ರಶಾಂತ
ಬಾಲೆ ಗೊತ್ತೇ ते ಲಬೆ ನೇ ಅಳೆ ಏಕ ಕಡೆ ಗಲ್ನ ಅನೇಕ ಕಡೆ ತಗೊಂಡು ಹೋಗುತ್ತೆ ರಕಜೆ ಒಳ್ಳೆ ತಗಲು ನಂಗೆ ಸೊ ಮೇಳೋ ನಮ್ಮನ್ನ 25 ಕಡೆ ಎತ್ತಾಗಿ
ಸ್ಪೆಷಲಿಸ್ಟ್, ಮಡ್ಸಾಗರಕ್ಕೆ ದೊಡ್ಡ ಮೀನುಗಾರ.
ಮೀನು ಎಷ್ಟು ಮೀನು ಎಷ್ಟು ಗೂಬೆ ಅಂದರೆ ಸಾವಿರ ಲಕ್ಷ ಮೀನು ಹಿಡಿದ್ರು ಇದೇ ಬಾಳು.
ಅಲ್ವಾ?
ನೀರು ಹಾಕ ಭಾಳ ಹಾಕಿದ್ರೆ ಬಂದು ಕಚ್ಚೋದು ಬರುತ್ತಲ್ಲ ಈಗ
ಗೇಲೇರ್
ಈಜು ಬರುತ್ತೆ, ಅದೆಲ್ಲೋಯ್ತು ಯಾವನಿಗೆ ಗೊತ್ತು.
ಅಲ್ಲ ಅಲ್ಲಿ ಎಲ್ಲರೂ ಅಲ್ಲಿ ಕಟ್ಕೊಂಡೆ
ಇಲ್ಲೇ ಇದೆಯಲ್ಲ, ನೇತಾಡ್ತಿದ್ಯಲ್ಲ ಇಲ್ಲೇ.
ಇಲ್ಲೇ ಐತಲ್ಲ.
ನೆಗಿ ನೆಗಿ, ಹಾ ಹಾಕು, ಜಂಪ್ ಹಾಕು.
ನೀನು ಒಲಿಂಪಿಕ್ಸ್ ಹೋದ ಅಲ್ಲೆಲ್ಲ ಹೋದ್ನಲ್ಲ, ಇಲ್ಲೇ ಇದೆ ಕಣೋ.
ಏ ಇಲ್ಲಿ ಬಾರೋ.
ಕಮಾನ್,
ಅಲ್ಲ, ಇಲ್ಲಿರೋ ಕೋಲ್ನ ಅಲ್ಲಿ ಹುಡ್ಕ ಹೋದ್ನಲ್ಲ ಅವನು.
ಅದೇ ಬೇಜಾರಾಗಿ ವಾಪಸ್ ಬರ್ತಿದೆ ಬಾ.
ಗಾಡಿ ಎಲ್ಲ ಹೆಲ್ಮೆಟ್ ಹೆಲ್ಮೆಟ್. ಸರಿ ಸರಿ. ಐಡಿಯಾ ಆಯ್ತು ರೀ.
ಇಶಿನ್ ಫಿಶಿಂಗ್ ಆಗಿದೆ.
ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ.
ಸಖತ್ತಾಗಿದೆ ಫ್ರೆಶ್ ಮೀನು.
ಫ್ರೆಶ್ ಮೀನು.
ಫ್ರೆಶ್ ಮೀನು ಇಲ್ಲೇ ಹಿಡಿದು ಇಲ್ಲೇ ಮಸಾಲೆ ಹಾಕಿ ಇಲ್ಲೇ ರೆಡಿ ಮಾಡಿರೋದು.
ಯೂಟ್ಯೂಬರ್ ಕಿರಣ್, ಯೂಟ್ಯೂಬ್ ಈ ಕಡೆ ಬನ್ನಿ. ಯೂಟ್ಯೂಬರ್ ಕಿರಣ್ ಅವರು ಹಿಡಿದಿರೋದು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಗೊತ್ತಿಲ್ಲ ನನಗೆ.
Catch by Prashant and Anand.
ಎಷ್ಟು ವರ್ಷದಿಂದ ಏಡಿ ಹಿಡಿತಿದ್ದೀರಿ? ಎಷ್ಟು ಮೀನು ಹಿಡ್ದ ಪ್ರಶಾಂತ?
ತಿಂತಾನ ಹಿಡ್ರಿ.
4 ಏಡಿ ಸಿಕ್ತು ಅಷ್ಟೇ.
ಅಷ್ಟೇ. ಯಾಕೆ ಇವತ್ತೇನು ಸಿಗ್ತಿಲ್ವಲ್ಲ, ಏನು ರೀಸನು?
ನೀರು ಫ್ಲೋ ಜಾಸ್ತಿ ಆಗಿದೆ, ಸಿಗಲ್ಲ. ಎಣ್ಣೆ ಮಾತ್ರ ಖಾಲಿ ಆಯಿತು.
ನೀರು ಜಾಸ್ತಿ ಇರೋ ಕಾರಣದಿಂದ ಇವತ್ತು ಅಷ್ಟೊಂದೇನು ಸಿಗಲಿಲ್ಲ. ಒಂದು 3-4 ಮೀನು, ಒಂದು 4-5 ಏಡಿ ಸಿಕ್ಕಿದೆ. ಸೊ ಇನ್ನೊಂದು ಸತಿ ನೀರು ಕಮ್ಮಿ ಆದಾಗ ಬಂದು ಇನ್ನೊಂದು ಸತಿ ಸ್ಪೆಷಲ್ಲಾಗಿ ವಿಡಿಯೋ ಮಾಡ್ತೀವಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.